Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 K G sale ಬ್ಯಾಗ್ಗೆ Chennai shopping mall, come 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 super prices, K G sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ ನೂರ ಐವತ್ತು ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
Ahinda Karnataka ಅಲ್ಪಸಂಖ್ಯಾತ ಹಿಂದುಳಿದ ದಲಿತರ ಒಕ್ಕೂಟದ ವತಿಯಿಂದ ರಾಜ್ಯಮಟ್ಟದ ಕರ್ನಾಟಕ ಅಹಿಂದ ರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದರ ಪೂರ್ವಭಾವಿ ಸಭೆಯನ್ನು ಜೂನ್ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಕರೆಯಲಾಗಿದೆ ಎಂದು ಜಿಲ್ಲಾಧ್ಯಕ್ಷ ಕಾರಮಂಚಿ ತಿಳಿಸಿದರು. ಸ್ಥಳೀಯ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವೃತ್ತದ ಸನಿಹದಲ್ಲಿರುವ ಸರ್ಕಾರಿ ನೌಕರರ ಸಂಘದ ಭವನದಲ್ಲಿ ಕಲ್ಯಾಣ ಕರ್ನಾಟಕದ ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಯಾದಗಿರಿ, ಕಲಬುರಗಿ ಹಾಗೂ ಬೀದರ್ ಜಿಲ್ಲೆಗಳ ಕನ್ನಡಪರ ಹಿಂದುಳಿದ ವರ್ಗಗಳ ಸಮಾಜದ ಸಂಘಟನೆಗಳಲ್ಲಿ, ರೈತ ಸಂಘಟನೆಗಳಲ್ಲಿ, ರಾಜಕೀಯ ಕ್ಷೇತ್ರಗಳಲ್ಲಿ, ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದ ಸಮಾಜದ ಸೇವಕರನ್ನೊಳಗೊಂಡಂತೆ ಪ್ರತಿ ಜಿಲ್ಲೆಯಿಂದ ಇಬ್ಬರಿಗೆ ರಾಜ್ಯಮಟ್ಟದ ಕರ್ನಾಟಕ ಅಹಿಂದ ರತ್ನ ಪ್ರಶಸ್ತಿ ಎರಡ್ ಸಾವಿರದ ಇಪ್ಪತ್ತೈದನ್ನು ನೀಡಿ ಗೌರವಿಸಲು ಸಂಘಟನೆ ವತಿಯಿಂದ ಪೂರ್ವಭಾವಿ ಸಭೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಯಶಸ್ವಿಗಾಗಿ ಪ್ರತಿಯೊಬ್ಬರೂ ಶ್ರಮಿಸಬೇಕು ಎಂದು ಕೋರಿದರು.
ಹತ್ತೊಂಬ ಇಪ್ಪತ್ತೊಂಬತ್ತು ಆರು ಎರಡು ಸಾವಿರದ ಇಪ್ಪತ್ತರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಸರ್ಕಾರಿ ನೌಕರರ ಸಂಘ ಭವನ, ಡಾಕ್ಟರ್ ಅಂಬೇಡ್ಕರ್ ವೃತ್ತ, ರಾಯಚೂರಿನಲ್ಲಿ ಕಲ್ಯಾಣ ಕರ್ನಾಟಕ ಭಾಗದ ರಾಯಚೂರು, ಬಳ್ಳಾರಿ, ವಿಜಯನಗರ, ಕೊಪ್ಪಳ, ಯಾದಗಿರಿ, ಗುಲ್ಬರ್ಗ್, ಬೀದರ್ ಜಿಲ್ಲೆಯ ಕರ್ನಾ ಕನ್ನಡ ಪರ ಹಿಂದುಳಿದ ವರ್ಗ ಸಮಾಜ ಸಂಘಟನೆಗಳ, ರೈತರ ಸಂಘಟನೆಗಳ, ರಾಜಕೀಯ ಕ್ಷೇತ್ರದಲ್ಲಿ, ವೈ ಶೈಕ್ಷಣಿಕ ಕ್ಷೇತ್ರಗಳಲ್ಲಿ ಗಣನೀಯ ಸೇವೆ ಸಲ್ಲಿಸಿದಂತಹ ಸಮಾಜ ಸೇವಕರನ್ನು ಪ್ರತಿ ಜಿಲ್ಲೆಯಿಂದ ಇಬ್ಬರಿಗೆ ರಾಜ್ಯ ಮಟ್ಟದ ಕರ್ನಾಟಕ ಅಹಿಂದ ರತ್ನ ಪ್ರಶಸ್ತಿ ಎರಡು ಸಾವಿರದ ಇಪ್ಪತ್ತೈದು ನೀಡಿ ಗೌರವಿಸಲು ಸಂಘಟನೆಯ ವತಿಯಿಂದ ಪೂರ್ವಭಾವಿ ಸಭೆ ಹಮ್ಮಿಕೊಳ್ಳಲಾಗಿದೆ. ಸದರಿ ಕ್ರಮ ಕಾರ್ಯಕ್ರಮ ಯಶಸ್ವಿಗೊಳಿಸಲು ಮುನ್ನಡೆಸಿಕೊಂಡು ಹೋಗುವ ನಿಟ್ಟಿನಲ್ಲಿ ಈ ಸಭೆ ಕರ್ನಾಟಕ ಭಾಗದ ಎಲ್ಲ ಜಿಲ್ಲಾ ಅಹಿಂದ ಪದಾಧಿಕಾರಿ ಕಾರ್ಯಕರ್ತರು ಪೂರ್ವಭಾವಿ ಸಭೆ ಆಗ ಸಭೆಗೆ ಆಗಮಿಸಿ ಸಲಹೆ ಸೂಚನೆಗಳನ್ನು ನೀಡಬೇಕಾಗಿ ತಮ್ಮಲ್ಲಿ ಯಶಸ್ವಿ ಯಶಸ್ವಿಗೊಳಿಸಬೇಕಾಗಿ ಪತ್ರಿಕಾಗೋಷ್ಠಿ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಶಿವರಾಜ್ ಜಾನಕಲ್ ಶಿವರಾಜ್ ಜಾನಕಲ್ ವೆಂಕಟೇಶ್ ಅಹಿಂದ ಜಿಲ್ಲಾ ರಾಜ್ಯ ಕಾರ್ಯಾಧ್ಯಕ್ಷರು, ಶಿವರಾಜ್ ತಾಲೂಕು ಅಧ್ಯಕ್ಷರು, ಉಳು ಉಳು ಕೆ ಬಸಪ್ಪ ಕಾರಮಕ್ಕಿ ಸರ್ ಅಹಿಂದ ಜಿಲ್ಲಾ ಅಧ್ಯಕ್ಷರು ಸರ್, ಹುಲಗಪ್ಪ ನಾಯಕ್ ಉಪಾಧ್ಯಕ್ಷರು ಅಹಿಂದ.
ನಿಮ್ಮ ಹೆಸರೇನು ಸರ್?
ಎಲ್ಲಿದೆ ಸಂಘಟನೆ ಇದು?
ಏನು ಸರ್?
ಸಂಘಟನೆ ಎಲ್ಲಿದೆ?
ಅಹಿಂದ
ಸಂಘಟನೆ ಐದು ಗೊತ್ತಲ್ಲ.
ರಾಜ್ಯ ಮಟ್ಟ ಸರ್.
ರಾಜ್ಯ ಮಟ್ಟ ರಾಜ್ಯ ಮಟ್ಟ ನೀವೇ ಮಾಡಕತ್ತೀರಿ, ಇಲ್ಲೇ ಮಾಡಲ್ಲ.
ಇಲ್ಲ ಸರ್, ಅಲ್ಲಿ ರಾಜ್ಯ ಮಟ್ಟಕ್ಕೆ ನಾವು ಇದು ಕಳಿಸ್ಬೇಕು ಸರ್.
ಸರ್, ಇಲ್ಲಿ ಅಹಿಂದ ಕರ್ನಾಟಕ ರಾಜ್ಯದಲ್ಲಿ ಸಂಘಟನೆ ರಿಜಿಸ್ಟ್ರೇಷನ್ ರಾಜ್ಯಾಧ್ಯಕ್ಷರ ಆದೇಶದ ಮೇರೆಗೆ ಗುಲ್ಬರ್ಗ ವಿಭಾಗ ಟೋಟಲ್ ಕಲ್ಯಾಣ ಕರ್ನಾಟಕದ್ದು ಟೋಟಲ್ ಎಲ್ಲ ಜಿಲ್ಲೆಗಳಿಂದ ಎಲ್ಲ ಅಧ್ಯಕ್ಷರ ಪದಾಧಿಕಾರಿಗಳನ್ನು ರಾಯಚೂರು ಜಿಲ್ಲಾ ಹೆಡ್ ಕ್ವಾರ್ಟರ್ನಲ್ಲಿ ನಾವು ಇಪ್ಪತ್ತೊಂಬತ್ತರಂದು ಸಭೆ ಕರೆದು ಈ ನಾವು ರತ್ನ ಪ್ರಶಸ್ತಿ ಯಾರಿಗೆ ಕೊಡ್ಬೇಕಂತ ಅದರಲ್ಲಿ ನಾವು ಚರ್ಚೆ ಮಾಡಿ ನನ್ನ ರಾಜ್ಯಾಧ್ಯಕ್ಷರ ಒಂದು ಅಧ್ಯಕ್ಷತೆಯಲ್ಲಿ ಕಾರ್ಯಕ್ರಮ ನಡೆಸ್ತಿದ್ದೇವೆ ಇಪ್ಪತ್ತೊಂಬತ್ತು.
ರಾಜ್ಯ ಹೆಸರೇನು?
ಪ್ರಭುಲಿಂಗ
ಪ್ರಭುಲಿಂಗ್ ಪ್ರಭುಲಿಂಗ್ ದೊಡ್ಡಮನಿ.
ಪ್ರವೀಣ್.
ಪ್ರಭುಲಿಂಗ ದೊಡ್ಡಮನೆ ಅಂತ. ಎಲ್ಲರ ಜಿಲ್ಲಾ ಅಧ್ಯಕ್ಷರು ಬರ್ತಾರೆ, ಅಹಿಂದ ರಾಜ್ಯ ಜಿಲ್ಲಾಧ್ಯಕ್ಷರು ಇಲ್ಲಿಗೆ ಬರ್ತಾರೆ.
ನಮ್ಮ ಕಲ್ಯಾಣ ಕಲ್ಯಾಣ ಕರ್ನಾಟಕ ಭಾಗದ ಎಲ್ಲ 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 ಜಿಲ್ಲಾಧ್ಯಕ್ಷರುಗಳು, ಎಲ್ಲ ತಾಲೂಕಿನ ಪದಾಧಿಕಾರಿಗಳು ಇಲ್ಲಿ ರಾಯಚೂರು.
ಕಲ್ಯಾಣ ಕರ್ನಾಟಕ ಭಾಗದ್ದು ಇಲ್ಲೇ ಮೀಟಿಂಗ್ ಮಾಡ್ತಾ ಇದ್ದೀವಿ ಸರ್. ಇಲ್ಲಿ ನೋಡಿ ಸರ್,
ಅಲ್ಲ, ಪ್ರಶಸ್ತಿ ಎಂಥವ್ರು ಕೊಡ್ತಾರೆ? ಪ್ರಶಸ್ತಿ ಮೊತ್ತ ಎಷ್ಟು?
ಸಮಾಜ ಒಳ್ಳೆ ಎಲ್ಲ ರಂಗದಲ್ಲಿ ಒಳ್ಳೆಯ ಸಮಾಜ ಸೇವೆ.
ಆಸ ಎಲ್ಲಾರು ಕೊಡ್ತೀರಿ, ಪ್ರಶಸ್ತಿ ಮೊತ್ತ ಏನಾರ ಇಟ್ಟಿರಿ?
ಪ್ರಶಸ್ತಿ ಮೊತ್ತ
ಏನು ಕೊಡ್ತೀರಿ?
ಈಗ ಪ್ರಶ ಒಂದು ಒಂದು ಕರೆಕ್ಟ್ ಪ್ರಶಸ್ತಿ ಮತ್ತು ನಮ್ಮ ಮಾನ್ಯ ರಾಜ್ಯಾಧ್ಯಕ್ಷರ ತೀರ್ಮಾನದಂತೆ ಏನು ಮಾಡಿದಾಗ ಅವ್ರ ತೀರ್ಮಾನ ಏನಾದ ಸಭೆಯಲ್ಲಿ ಅದು ಅದರ ಪ್ರಕಾರ ಪ್ರಶಸ್ತಿ
ಏನಿಲ್ಲ ಏನಿಲ್ಲ, ಅವತ್ತು ಅವತ್ತ ಫೈನಲ್ ಮಾಡ್ತೀವಿ.
ಈಗ ಫ್ರೀ ಕೊಡ್ತಾರೆ ಸರ್ ಪ್ರಶಸ್ತಿ?
ಹಾಂ ಫ್ರೀ ಕೊಡು. ಈ ಕಲ್ಯಾಣ ಕರ್ನಾಟಕದ ಟೋಟಲ್ ಇಲ್ಲೇ ನಮ್ಮ ರಾಯಚೂರು ಜಿಲ್ಲೆದಲ್ಲಿ ಮೀಟಿಂಗ್ ಆಗ್ತಾ ಇದೆ ಇಪ್ಪತ್ತೊಂಬತ್ತು.
ಹೇಳಿ ಸರ್.
ಈ ಸಂದರ್ಭದಲ್ಲಿ ಶಿವರಾಜ್ ಜಾನೇಕಲ್, ಸಿದ್ದಾರೂಢ, ಶಿವರಾಜ್ ಬಡಿಗೇರ, ಕೆ ಯಲ್ಲಪ್ಪ, ವೆಂಕಟೇಶ್ ಉಪಸ್ಥಿತರಿದ್ದರು.